ಒಬ್ಬನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ನೀವು ಏನಾದ್ರು ಮಾಡಿದ್ರ? ಸ್ಪೆಸಿಫಿಕ್ ಆಗಿ ಹೇಳಿದ್ದಾನೆ, ಅವನ ಮೇಲೆ ಏನು ಆಕ್ಷನ್ ತಗೊಂಡ್ರಿ? ಮೌಖಿಕವಾಗಿ ಹೇಳಿದಂಥವ್ರ ಮೇಲೆ ಅಲ್ಲಿವರೆಗೆ ಇಡಿ ಬರಬೇಕಾಯ್ತಾ ಈಗ ಆ್ಯಕ್ಷನ್ ತಗೊಳ್ಳೋಕ್ಕೆ? ಹಿಂದುಳಿದವನು, ಅದಕ್ಕೆ ವಿರೋಧ ಪಕ್ಷಗಳು ಚಿತಾವಣೆ ನಡೆಸ್ತಾ ಇದ್ದಾವೆ. ಅಪ್ಪನ ಜೊತೆಗೆ ಮಗರು ಸೇರ್ಕೊಂಡ್ಬಿಟ್ರಿ ಹೇಳೋಕ್ಕೆ. ಜನ ಅಧಿಕಾರ ಕೊಟ್ಟಿದ್ದಾರೆ. ಕೊನೆ ಹಂತದಲ್ಲಿ ನಾಡಿನ ಜನತೆಯ ಕೈಲಿ ಚೀತು ಅನ್ನಿಸ್ಕೊಂಡು ಹೋಗಬೇಡಿ, ಗೌರವಯುತವಾದಂಥ ಆಡಳಿತ ಕೊಡಿ. ಆ ಹಿಂದುಳಿದ ವರ್ಗದ ಬಗ್ಗೆ ಇವತ್ತೇನು ರಕ್ಷಣೆ ಪಡೀಲಿಕ್ಕೆ ಹೆಸರು ಹೇಳಿದ್ದೀರಿ, ಆ ಹಿಂದುಳಿದ ವರ್ಗಗಳ ಹೆಸರಿಗೆ ಕಳಂಕ ತರ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಆಡಳಿತವನ್ನು ಇವತ್ತೇನು ನಡೆಸ್ತಾ ಇದ್ದೀರಿ? ನಿಜಕ್ಕೂ ಆ ಹಿಂದುಳಿದ ವರ್ಗಗಳಿಗೆ ಗೌರವ ಕೊಡಬೇಕು ಅಂತ ಇದ್ದರೆ ಈ 1.25 ವರ್ಷದಲ್ಲಿ ಏನೇನು ಮಾಡ್ಕೊಂಡಿದ್ದೀರಿ ಅದು ಒಂದು ಕಡೆ ಇಟ್ಟು ಮುಂದಕ್ಕಾದರೂ ಆ ವರ್ಗಗಳಿಗೆ ಗೌರವ ತರ್ತಕ್ಕಂಥ ಕೆಲಸ ಮಾಡಿ.